ಇನ್ನು ಭಾರಿ ಮಳೆಯಿಂದಾಗಿ ಕೊಡಗಿನಲ್ಲಿ ಕೆರೆಯ ಮೇಲೆಯೇ ಗುಡ್ಡ ಕುಸಿದಿದೆ. ಮಳೆ ಹೆಚ್ಚಾಗಿದ್ದರಿಂದ ಕ್ಷಣ ಕ್ಷಣಕ್ಕೂ ಕೂಡ ಗುಡ್ಡ ಜರೀತಲೇ ಇದೆ. ಯಾವ ಕ್ಷಣದಲ್ಲಿ ಏನ್ ಬೇಕಾದರೂ ಆಗ್ಬೋದು ಅನ್ನೋ ಆತಂಕದಲ್ಲಿ ಜನ ಇದ್ದಾರೆ. ಒಂದ್ ವೇಳೆ ಹೀಗೆ ಮಳೆ ಏನಾದರೂ ಮುಂದುವರೆದ್ರೆ ಗುಡ್ಡ ಕುಸಿದು ಮನೆಗಳು ಕೊಚ್ಚಿ ಹೋಗುವಂತ ಭೀತಿ ಶುರುವಾಗಿದೆ. ಮನೆ ರಿಪೋರ್ಟ್ ಇದೆ, ನೋಡೋಣ.
ಕೊಡಗು ಜಿಲ್ಲೆಯಾದ್ಯಂತ ಪುಷ್ಯ ಮಳೆ ಅಬ್ಬರ ಮುಂದುವರೆದಿದೆ. ಇದರ ಜೊತೆಗೇನೆ ಸಾಕಷ್ಟು ಅನಾಹುತಗಳು ಕೂಡ ಸಂಭವಿಸಿದೆ. ವಿದ್ಯುತ್ ಕಂಬಗಳು ಧರಾಶಾಯಿಯಾಗಿದೆ, ಅಲ್ಲಲ್ಲಿ ಗುಡ್ಡ ಕುಸಿತ ಆಗಿದೆ.
ದೃಶ್ಯ 1, ಕ್ಷಣ ಕ್ಷಣಕ್ಕೂ ಕುಸಿಯುತ್ತಿರೋ ಗುಡ್ಡ, ಮನೆ ಕೊಚ್ಚಿ ಹೋಗೋ ಆತಂಕ. ಒಂದ್ ಕಡೆ ಕೆರೆ ಕೋಡಿ ಒಡೆದು ತೋಟಕ್ಕೆ ನುಗ್ಗಿರುವ ನೀರು, ಮತ್ತೊಂದ್ ಕಡೆ ಕ್ಷಣ ಕ್ಷಣಕ್ಕೂ ಕುಸಿಯುತ್ತಿರುವ ಗುಡ್ಡ. ಗುಡ್ಡದ ತೋಟದಲ್ಲಿ ಹತ್ತಾರು ಮನೆಗಳು ಇವೆ. ಈ ಒಂದು ದೃಶ್ಯ ಮುಂದೆ ಆಗುವಂತ ಭಯಾನಕ ಘಟನೆಯ ಸಂಕೇತದಂತಿದೆ. ಈ ದೃಶ್ಯ ಮುಂದೆ ಆಗುವಂತ ದುರಂತಕ್ಕೆ ಸಾಕ್ಷಿ ಇದ್ದಂತಿದೆ. 2018ರಲ್ಲಿನ ಪರಿಸ್ಥಿತಿಯ ಮುನ್ನೆಚ್ಚರಿಕೆಯಂತಿದೆ. ಮಡಿಕೇರಿ ತಾಲೂಕಿನ ಚೇರಂಬಾಣೆ ಗ್ರಾಮದಲ್ಲಿ ಕೆರೆಯ ಮೇಲೆ ಗುಡ್ಡ ಕುಸಿದಿದೆ. ಮಳೆ ಹೆಚ್ಚಾಗಿದ್ದರಿಂದ ಕ್ಷಣ ಕ್ಷಣಕ್ಕೂ ಗುಡ್ಡ ಜರಿಯುತ್ತಲೇ ಇದೆ. ಇದು ಕೊಡಗು ಜನರನ್ನ ನಿದ್ದೆಗೆಡುವಂತೆ ಮಾಡಿರೋದು ಮಾತ್ರ ಸುಳ್ಳಲ್ಲ. ಈಗ ಕುಸಿತಿರುವ ತೋಟದ ಗುಡ್ಡದ ಮೇಲೆಯೇ ಹತ್ತಾರು ಮನೆಗಳಿವೆ. ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋ ಆತಂಕದಲ್ಲಿದ್ದಾರೆ. ಒಂದು ವೇಳೆ ಹೀಗೆ ಮಳೆ ಮುಂದುವರೆದ್ರೆ ಗುಡ್ಡ ಕುಸಿತದಿಂದಾಗಿ ಮನೆಗಳು ಕೊಚ್ಚಿಕೊಂಡು ಹೋಗುವ ಭಯ ಶುರುವಾಗಿದೆ. ಇದಿಷ್ಟೇ ಅಲ್ಲದೆ ಹಲವು ಗ್ರಾಮಗಳಲ್ಲಿ ಭಾರೀ ಮಳೆಯಿಂದಾಗಿ ವಿದ್ಯುತ್ ಕಂಬಗಳು ಉರುಳಿ ಗ್ರಾಮದಲ್ಲಿನ ಜನರು ಕತ್ತಲಿನಲ್ಲಿ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಕೊಡಗು ಜಿಲ್ಲೆಯಾದ್ಯಂತ ಪುಷ್ಯ ಮಳೆ ಅಬ್ಬರ ಮುಂದುವರೆದಿದೆ. ಇದರ ಜೊತೆಗೇನೆ ಸಾಕಷ್ಟು ಅನಾಹುತಗಳು ಕೂಡ ಸಂಭವಿಸಿದೆ. ಇಲ್ಲಿ ಈ ಕಡೆ ನನ್ನ ಬಲಬದಿಯಲ್ಲಿ ಅಲ್ಲೊಂದು ಗುಡ್ಡ ಈ ಕಡೆ ಕುಸಿದು ಬಂದಿರೋದನ್ನು ನಾವು ನೋಡ್ಬೋದು. ಅಲ್ಲಿದ್ದಂತಹ ಸುಮಾರು ಹತ್ತಾರು ಮರಗಳು, ಅಡಿಕೆ ಮರಗಳು, ಕಾಫಿ ಗಿಡಗಳು, ಕಾಳು ಮೆಣಸು ಬಳ್ಳಿಗಳು ಎಲ್ಲವೂ ಕೂಡ ಈ ಕಡೆ ಕೊಚ್ಚಿ ಬಂದಿದೆ. ಈ ಕೆರೆಯ ದಂಡೆಯಿಂದ ಕೇವಲ 2 ಅಡಿ ದೂರದಲ್ಲಿ ಇಲ್ಲೊಂದು ಹೊಳೆ ಹರಿಯುತ್ತೆ. ಬೇಸಿಗೆಯಲ್ಲಿ ಇಲ್ಲಿ ಸಣ್ಣ ಪ್ರಮಾಣದಲ್ಲಿ ನೀರು ಹರಿದ್ರೆ ಮಳೆಗಾಲದಲ್ಲಿ ಇದು ದೊಡ್ಡ ನದಿಯಷ್ಟೇ ರಭಸವಾಗಿ ಇಲ್ಲಿ ನೀರು ಹರಿಯುತ್ತೆ.
ದೃಶ್ಯ 2, ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ, ಆಶ್ರಮ ಜಲಾವೃತ. ಕಾವೇರಿ ನದಿಯ ಅಬ್ಬರಕ್ಕೆ ಎಲ್ಲವೂ ಕೊಚ್ಚಿಕೊಂಡು ಹೋಗ್ತಿದೆ. ನದಿ ಪಾತ್ರದ ಹಲವು ಗ್ರಾಮಗಳಿಗೆ ಪ್ರವಾಹ ಭೀತಿಯೇ ಎದುರಾಗಿದೆ. ಕಾವೇರಿ ಅಪಾಯದ ಮಟ್ಟವನ್ನು ಮೀರಿ ಹರಿತಿರುವುದರಿಂದ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಸಂಪೂರ್ಣ ಮುಳುಗಡೆಯಾಗಿದೆ. ಆಶ್ರಮಕ್ಕೆ ಜನರು ಹೋಗದಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸುತ್ತಮುತ್ತಲಿನದ್ದಂಥ ತೆಂಗಿನ ಮರಗಳು ಕೂಡ ಮುಳುಗಡೆಯಾಗಿವೆ. ದೃಶ್ಯ 3, ಕೆಆರ್ಎಸ್ನಿಂದ 1.30 ಲಕ್ಷ ಕ್ಯೂಸೆಕ್ ನೀರು ರಿಲೀಸ್, ಜಲದಿಗ್ಬಂಧನ. ಇನ್ನು ಭಾರೀ ಮಳೆಯಿಂದಾಗಿ ಕೆಆರ್ಎಸ್ನಿಂದ 1.30 ಲಕ್ಷ ಕ್ಯೂಸೆಕ್ ನೀರು ರಿಲೀಸ್ ಆಗಿರುವುದರಿಂದ ನದಿ ತೀರದಲ್ಲಿನ ಹತ್ತಾರು ಎಕರೆ ಜಮೀನುಗಳಿಗೆ ನೀರು ನುಗ್ಗಿ ಅವಾಂತರವಾಗಿದೆ. ಸೇತುವೆ ಮುಳುಗಡೆಯಾಗಿ ರಸ್ತೆ ಸಂಪರ್ಕ ಬಂದ್ ಆಗಿದೆ.
ದೃಶ್ಯ 4, ಶಿರೂರು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದ 3 ಮಂದಿಗೆ ಶೋಧ. ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ಶೋಧ ಕಾರ್ಯಾಚರಣೆ 13ನೇ ದಿನಕ್ಕೆ ಕಾಲಿಟ್ಟಿದೆ. ನಾಪತ್ತೆಯಾಗಿರುವ ಮೂವರಿಗಾಗಿ ರಣರೋಚಕ ಕಾರ್ಯಾಚರಣೆಯೇ ನಡೀತಿದೆ. ಗುಡ್ಡ ಕುಸಿದು 2 ವಾರ ಕಳೆದರೂ ಕೂಡ ಮೂವರ ಮೃತದೇಹ ಇನ್ನೂ ಪತ್ತೆಯಾಗಿಲ್ಲ. ಸೇನೆ ಹಾಗೂ ಜಿಲ್ಲಾಡಳಿತದ ನಿರಂತರ ಪ್ರಯತ್ನದಿಂದಾಗಿ ಇವರಿಗೆ 8 ಮಂದಿಯ ಮೃತದೇಹವನ್ನ ಹೊರತೆಗೆಯಲಾಗಿದೆ. ನಾಪತ್ತೆಯಾಗಿರುವ ಲೋಕೇಶ್ ನಾಯಕ್, ಅರ್ಜುನ್, ಜಗನ್ನಾಥ್ಗಾಗಿ ಶೋಧ ನಡೆಸಲಾಗ್ತಿದೆ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರು ಬಳಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದುಕೊಂಡು ಇವತ್ತಿಗೆ 13 ದಿನ, 13ನೇ ದಿನದ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಈಗಲೂ ಸಹಿತ ಕಾರ್ಯಾಚರಣೆಗೆ ಹೋಗ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕೆಂದ್ರೆ ಇದುವರೆಗೂ 8 ಮೃತದೇಹಗಳು ಸಿಕ್ಕಿದ್ದು, ಇನ್ನು 3 ನಾಪತ್ತೆ ಆಗಿದ್ದಾರೆ. ಅವರ ಶೋಧ ಕಾರ್ಯ ಈಗಾಗಲೇ ನಡೀತಾ ಇದೆ. ನಿನ್ನೆಯೂ ಸಹಿತ ಈಶ್ವರ್ ಮಲ್ಪೆ ಅವರ ತಂಡ, SDRF ಮತ್ತು NDRF ಅಷ್ಟೇ ಅಲ್ಲದೆ ನೇವಿ ಅವರ ತಂಡವೂ ಸಹಿತ ಸ್ಕೂಬಾ ಡೈವ್ ಮಾಡುವುದರ ಮೂಲಕ ಆ ಸ್ಥಳದಲ್ಲಿ ಈಗಾಗಲೇ ಸ್ಕೂಬಾ ಡೈವ್ ಮೂಲಕ ಅಲ್ಲಿ ಯಾವ ವಸ್ತುಗಳಿದೆ ಎಂಬುದರ ಪತ್ತೆ ಮಾಡುವುದಕ್ಕಾಗಿ ಈಗಾಗಲೇ ಕಾರ್ಯಾಚರಣೆ ನಡೀತಾ ಇದೆ.
ಒಟ್ಟಾರೆಯಾಗಿ ಮಹಾಮಳೆಯಿಂದಾಗಿ ಕೊಡಗಿನಲ್ಲಿ ಗುಡ್ಡ ಕುಸಿತ ಇದೀಗ ಆತಂಕವನ್ನೇ ಸೃಷ್ಟಿ ಮಾಡಿದೆ. ಮುಂದೆ ಗಂಡಾಂತರ ಕಾದಿದೆಯಾ ಅನ್ನೋ ಎಚ್ಚರಿಕೆ ಅಂತಿದೆ ಇಲ್ಲಿನ ಪರಿಸ್ಥಿತಿ. ಈಗಲೇ ಎಚ್ಚೆತ್ತುಕೊಂಡ್ರೆ ಮುಂದೆ ಆಗುವ ಅವಾಂತರದಿಂದ ಪಾರಾಗಬಹುದು. Bureau report, TV9.